Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 ಶುರುವಾಗಿ ಇವತ್ತಿಗೆ 93 ದಿನ ಆಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಶುರು ಆಗಿದ್ದು ಸೆಪ್ಟೆಂಬರ್ 29ನೇ ತಾರೀಕು. ಇವತ್ತು ಡಿಸೆಂಬರ್ 30ನೇ ತಾರೀಕಿಗೆ 93 ದಿನ ಆಗಿದೆ. ಈ 93 ದಿನದಲ್ಲಿ ನಾಮಿನೇಟ್ ಆದಾಗ ವೋಟಿಂಗ್ಸ್ ಪೋಲ್ ಕ್ರಿಯೇಟ್ ಆಗಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲಿವರೆಗೂ ಆಗಿರೋ ವೋಟ್ಸ್ ಎಷ್ಟು, ಈ 9 ಕಂಟೆಸ್ಟೆಂಟಿಗೆ ಓವರ್ ಆಲ್ ವೋಟ್ಸ್ ಕಲೆಕ್ಟ್ ಮಾಡಿ ಯಾರಿಗೆ ಹೈಯೆಸ್ಟ್ ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ಯಾರಿಗೆ ಕಡಿಮೆ ವೋಟ್ ಪರ್ಸೆಂಟೇಜ್ ಬಂದಿದೆ ಅಂತಾನು ಹೇಳ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಅಂತ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ ನೋಡಿ, ಇವಾಗ ಈ 93 ದಿನದಲ್ಲಿ ಯಾರಿಗೆ ಎಷ್ಟು ವೋಟ್ಸ್ ಪರ್ಸೆಂಟೇಜ್ ಬಂದಿದೆ. ಮತ್ತೆ ಹನುಮಂತಣ್ಣ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು 22ನೇ ದಿನ. 3 ವಾರ ಆದ್ಮೇಲೆ ಹನುಮಂತಣ್ಣ ಎಂಟ್ರಿ ಕೊಡ್ತಾರೆ. ಜಗದೀಶ್ ಅವರು ಮತ್ತೆ ರಂಜಿತ್ ಅವರು ಹೊರಗ್ ಬಂದಾಗ ಹನುಮಂತಣ್ಣ ಎಂಟ್ರಿ ಆಗುತ್ತೆ. ಅದು 22ನೇ ದಿನ, ಬಿಗ್ ಬಾಸ್ ಕನ್ನಡ ಸೀಸನ್ 11 22ನೇ ದಿನ ಅವ್ರು ಎಂಟ್ರಿ ಕೊಡೋದು. Rajat ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಎಂಟ್ರಿ ಕೊಟ್ಟಿದ್ದು 8ನೇ ವಾರ. ಇನ್ನ ಮಿಕ್ಕಿರೋ 7 ಜನ ಫಸ್ಟ್ ಇಂದಾನು ಆಡ್ತಿದ್ದಾರೆ, ಫಸ್ಟ್ ಡೇ ಇಂದಾನು ಕೂಡ ಬಿಗ್ ಬಾಸ್ ಮನೇಲಿದ್ದಾರೆ. ಅವ್ರು ಎಲ್ಲರದು ವೋಟ್ ಪರ್ಸೆಂಟೇಜ್ ನಾನು ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಕಡಿಮೆ ವೋಟ್ಸ್ ಪರ್ಸೆಂಟೇಜ್ ತಗೊಂಡಿರೋದು chaitra ಅವರು. ಓವರ್ ಆಲ್ ವೋಟ್ಸ್ ನಡೆದಿರೋದು ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಜಿಯೋ ಸಿನಿಮಾದಲ್ಲಿ ಹೇಳ್ತಿಲ್ಲ. ಜಿಯೋ ಸಿನಿಮಾದಲ್ಲಿ ಪ್ರತಿಯೊಬ್ರು 99 ವೋಟ್ಸ್ ಹಾಕ್ಬೋದು, ಅಲ್ಲಿ ಕೋಟಿ ಕೋಟಿಯಲ್ಲಿ ವೋಟ್ಸ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ರು ಒಂದೇ ವೋಟ್ ಹಾಕಕ್ಕಾಗೋದು, ಅದರಲ್ಲೂ ಕೂಡ ಎಲ್ಲರೂ ವೋಟ್ ಹಾಕಲ್ಲ. ಇವಾಗ ನೋಡಿ, ಒಬ್ರು ಒಂದ್ ಪೋಲಲ್ಲಿ ಹಾಕ್ತಾರೆ, ಮತ್ತೆ ಇನ್ನೊಂದ್ ಪೋಲಲ್ಲೂ ಹಾಕ್ತಾರೆ. ನನ್ನ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ನಾನು ಪೋಲ್ ಬಿಟ್ಟಿದ್ದೆ, ಅಲ್ಲಿ 4 ಜನ ಹೆಸರು ಮಾತ್ರ ನಾವು ಅಲ್ಲಿ ಬಿಡಕ್ಕಾಗೋದು. ಅಲ್ಲಿ 4 ಜನ ಹೆಸರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಅಂತ ಹೋಗಿ ನೋಡಿ. ಮತ್ತೆ ಎಷ್ಟೋ ಜನ ಅಲ್ಲೂ ಕೂಡ ವೋಟ್ ಮಾಡಿಲ್ಲ, ಅಲ್ಲೂ ಹೋಗಿ ವೋಟ್ ಮಾಡಿ. ಅಲ್ಲಿ 4-5 ಸಾವಿರ ಜನ ವೋಟ್ ಮಾಡಿದ್ದಾರೆ, ಅಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೊಬಹುದು ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಪರ್ಸೆಂಟೇಜ್ ಬಂದಿದೆ ಅಂತ. ಅದು ಕೇವಲ ನನ್ನ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲಿ. ಓವರ್ ಆಲ್ ಎಲ್ಲ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಮತ್ತೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ವೋಟಿಂಗ್ ಪೋಲ್ ಪ್ರಕಾರ ನೀವು ನೋಡೋದಾದ್ರೆ ಓವರ್ ಆಲ್ ವೋಟ್ ಬಿದ್ದಿರೋದು 3,29,00,000 ವೋಟ್ಸ್. ಓವರ್ ಆಲ್ ಈ 9 ಜನಕ್ಕೆ ಬಿದ್ದಿರೋದು 3,29,00,000 ಚಿಲ್ಲರೆ ವೋಟ್ಸ್ ಬಿದ್ದಿದೆ. ಅದರಲ್ಲಿ ಕಡಿಮೆ ವೋಟ್ ಪರ್ಸೆಂಟೇಜ್ ತಗೊಂಡಿರೋದು chaitra ಅವರು. ಅವ್ರು ತಗೊಂಡಿರೋದು ಕೇವಲ 2% ವೋಟು. ಈ 3,29,00,000 ವೋಟ್ಸ್ ಅಲ್ಲಿ chaitra ಅವ್ರು ತಗೊಂಡಿರೋದು 2% ವೋಟು. 6,58,000 ಚಿಲ್ಲರೆ ವೋಟ್ಸ್ ನ chaitra ಅವ್ರು ಪಡ್ಕೊಂಡು 9ನೇ ಸ್ಥಾನದಲ್ಲಿ ಇದ್ದಾರೆ. ಈ 93 ದಿನದ ಸೋಷಿಯಲ್ ಮೀಡಿಯಾ ಸರ್ವೇದಲ್ಲಿ ಇವ್ರು ಪಡ್ಕೊಂಡಿರೋ ವೋಟ್ಸ್ 6,58,000 ಚಿಲ್ಲರೆ. Rajat ಅವ್ರು ಪಡ್ಕೊಂಡಿರೋದು 3% ಓಟು. ಅವ್ರು ಪಡ್ಕೊಂಡಿರೋದು 9,87,000 ಚಿಲ್ಲರೆ ವೋಟ್ಸ್ ನ Rajat ಅವ್ರು ಪಡ್ಕೊಂಡಿದ್ದಾರೆ. 7ನೇ ಸ್ಥಾನದಲ್ಲಿರೋದು gowthamijadhav ಅವರು. ಅವ್ರು ಪಡ್ಕೊಂಡಿರೋದು 5% ಓಟು. ಓವರ್ ಆಲ್ 16,45,000 ಚಿಲ್ಲರೆ ವೋಟ್ಸ್ ನ gowthamijadhav ಅವರು ಪಡ್ಕೊಂಡಿದ್ದಾರೆ. 6ನೇ ಸ್ಥಾನದಲ್ಲಿರೋದು ugrammanju ಅವರು. ಅವ್ರು ಪಡ್ಕೊಂಡಿರೋದು 74,000 ಚಿಲ್ಡ್ರೆ ವೋಟ್ಸು. ಇದು ನಾನು ಬರೀ ಸೋಷಿಯಲ್ ಮೀಡಿಯಾದ ಹೇಳ್ತಿದ್ದೀನಿ, ಇದು ಜಿಯೋ ಸಿನಿಮಾ ವೋಟ್ಸ್ ಅಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಪೋಲ್ಸ್ ನ ನಾನು ಕಲೆ ಹಾಕಿ ಓವರ್ ಆಲ್ ಮಾಡಿದಾಗ ಇವ್ರಿಗೆ ಇಷ್ಟಿಷ್ಟು ವೋಟ್ಸ್ ಬಂದಿದೆ ಅಂತ ಹೇಳ್ತಿದ್ದೀನಿ. ಮತ್ತೆ ಟಾಪ್ 5 ಅಲ್ಲಿ ಇರೋದು ಯಾರ್ಯಾರಪ್ಪ ಅಂದ್ರೆ, ಫಿಫ್ತ್ ಪ್ಲೇಸ್ ಅಲ್ಲಿ ಇರೋದು dhanrajachar ಅವರು. ಅವ್ರು ಪಡ್ಕೊಂಡಿರೋದು 7% ಓಟು. 7% ಓಟ್ ಪಡ್ಕೊಂಡು 23,03,000 ಚಿಲ್ಡ್ರೆ ವೋಟ್ಸ್ ನ dhanrajachar ಅವ್ರು ಪಡ್ಕೊಂಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿರೋದು bhavyagowda ಅವರು. ಅವ್ರು ಪಡ್ಕೊಂಡಿರೋದು 8% ಓಟು. 26,32,000 ಚಿಲ್ಡ್ರೆ ವೋಟ್ಸ್ ನ bhavyagowda ಅವ್ರು ಪಡ್ಕೊಂಡಿದ್ದಾರೆ. ಇವಾಗ ಟಾಪ್ 3 ನೋಡೋದಾದ್ರೆ, ಮೂರನೇ ಸ್ಥಾನದಲ್ಲಿರೋದು mokshita ಅವರು. ಅವ್ರು ಪಡ್ಕೊಂಡಿರೋದು 12% ಓಟ್ ಪಡ್ಕೊಂಡು 39,48,000 ಚಿಲ್ಡ್ರೆ ವೋಟ್ಸ್ ನ mokshita ಅವ್ರು ಪಡ್ಕೊಂಡಿದ್ದಾರೆ. ಇವಾಗ ಟಾಪ್ 2 ಬರೋದಾದ್ರೆ, ಇವರಿಗೆ ನಾನು ನೆಕ್ ಟು ನೆಕ್ ಫೈಟ್ ಇದೆ ಅಂತ ಪ್ರತಿ ವಾರ ಕೂಡ ಹೇಳಿದ್ದೆ. ಲಾಸ್ಟ್ ವೀಕ್ ಒಂದು ಸೋಷಿಯಲ್ ಮೀಡಿಯಾ ಸರ್ವೆ ಮತ್ತೆ ಒಂದು ನ್ಯೂಸ್ ಚಾನಲ್ ಸರ್ವೆದು ಒಂದು ವಿಡಿಯೋ ಮಾಡಾಕಿದ್ದೆ. ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಪರ್ಸೆಂಟೇಜ್ ಬಂದಿತ್ತು, ಅಲ್ಲೂ ಕೂಡ ಇವರಿಬ್ಬರಿಗೆ ನೆಕ್ ಟು ನೆಕ್ ಫೈಟ್ ಇದ್ದಿದ್ದು. ಈ 93 ದಿನದ ಸೋಷಿಯಲ್ ಮೀಡಿಯಾ ಸರ್ವೆ ಪ್ರಕಾರ ಕೂಡ ಇವರೇ ಟಾಪ್ 2 ಅಲ್ಲಿ ಇರೋದು. ಹನುಮಂತಣ್ಣ ಕೇವಲ 3 ವಾರ ಆಗಿರುತ್ತೆ ಬಿಗ್ ಬಾಸ್ ಶುರು ಆಗಿ, ಅವಾಗ್ಲೇ ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂತಾರೆ. ಅವರಂತೂ ತುಂಬಾ ಜನ ಫ್ಯಾನ್ ಬೇಸ್ ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಈ 9 ಜನದಲ್ಲಿ ಇವ್ರು ಟಾಪ್ 2 ಅಲ್ಲಿ ಇದಾರೆ ಅಂದ್ರೆ ಸಾಮಾನ್ಯ ಅಲ್ಲ ಗುರು. ಇದ್ರಲ್ಲಿ ಟಾಪ್ 2 ದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ ಅಂತ ನಾನು ಪ್ರತಿ ವಾರ ಹೇಳ್ತಿದ್ದೀನಿ. ಇವರಿಬ್ರಿಗೆ ಫೈಟ್ ಇರೋದು. ಈ ಟ್ರೆಂಡ್ ಇದೇ ರೀತಿ ಹೋದ್ರೆ ಇವರಿಬ್ರೇ ಟಾಪ್ 2 ಅಲ್ಲಿ ಬರ್ತಿರೋದು ಅಂತ ಹೇಳ್ತಿರೋದು. ಯಾಕಂದ್ರೆ ಇವಾಗ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಟ್ರೆಂಡ್ ಇದೆ ಅಂದ್ರೆ ಜಿಯೋ ಸಿನಿಮಾದಲ್ಲಿ ಕೋಟಿ ಕೋಟಿಯಲ್ಲಿ ವೋಟ್ಸ್ ಬರುತ್ತೆ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಪೋಲ್ ಹಾಕ್ತಾರೋ ಎಲ್ಲರೂ ಕೂಡ ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡಲ್ಲ. ಅವರೆಲ್ಲರೂ ಕೂಡ 99 ವೋಟ್ಸ್ ಹಾಕಿದ್ರೆ ಜಿಯೋ ಸಿನಿಮಾದಲ್ಲಿ ಸಾವಿರಾರು ಕೋಟಿಯಲ್ಲಿ ವೋಟ್ಸ್ ಬರುತ್ತೆ ಜಿಯೋ ಸಿನಿಮಾದಲ್ಲಿ. ಯಾಕಂದ್ರೆ ಒಬ್ಬೊಬ್ರು 99 ವೋಟ್ಸ್ ಹಾಕ್ಬೋದು. ಈ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾರು ವೋಟಿಂಗ್ ಪೋಲ್ ಅಲ್ಲಿ ಟಾಪ್ 2 ಅಲ್ಲಿ ಇದಾರೆ ಅಂತ. ಇದ್ರಲ್ಲಿ ಇವರಿಬ್ರೇ ಪಡ್ಕೊಂಡಿರೋದು 57% ಓಟು. ಹನುಮಂತಣ್ಣ ಮತ್ತೆ trivikram ಇವರಿಬ್ರು ಸೇರಿ ಪಡ್ಕೊಂಡಿರೋದು 57% ಓಟು. ಇನ್ನ 43% ಓಟು ಮಿಕ್ಕಿರೋ 7 ಜನ. ಯೋಚನೆ ಮಾಡಿ ಇವರಿಬ್ರಿಗೂ ಯಾವ ರೀತಿ ಇದೆ ಕ್ರೇಜ್ ಅಂತ. trivikram ಅವ್ರು ಪಡ್ಕೊಂಡಿರೋದು 28% ಓಟ್ ತಗೊಂಡು 92,12,000 ವೋಟ್ಸ್ ನ trivikram ಅವ್ರು ಪಡ್ಕೊಂಡಿದ್ದಾರೆ. ಹನುಮಂತಣ್ಣ ಪಡ್ಕೊಂಡಿರೋದು ಕೇವಲ 1% ಓಟ್ ಜಾಸ್ತಿ, 29% ವೋಟ್ಸ್ ತಗೊಂಡು 95,41,000 ಚಿಲ್ಡ್ರೆ ವೋಟ್ಸ್ ನ ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತಣ್ಣ ಪಡ್ಕೊಂಡಿರೋದು. ನೋಡಿ, ಈ over all social media voting polls ಪ್ರಕಾರ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ಸ್ ಬಂದಿದೆ ಅಂತ ನಾನು ನಿಮಗೆ ತಿಳಿಸಿದೀನಿ. ಇವಾಗ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನ ನೀವು ಗೆಲ್ಸ್ಕೊಬೇಕಂದ್ರೆ ಇನ್ಮೇಲೆ ಪ್ರತಿಯೊಂದು ವೋಟ್ ಕೂಡ ಕೌಂಟ್ ಆಗುತ್ತೆ. ಇನ್ನ 4 ವಾರ ಪೆಂಡಿಂಗ್ ಇರೋದು. ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಗೆಲ್ಬೇಕಂದ್ರೆ ನೀವು 99 ವೋಟ್ ಹಾಕ್ಲೇಬೇಕು. ಒಬ್ಬೊಬ್ರು ಒಂದೊಂದು ಮೊಬೈಲ್ ಅಲ್ಲಿ 5-5 6-6 ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಹಾಕ್ತಿದ್ದಾರೆ. ಇವಾಗ ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಗೆಲ್ಲೇಬೇಕು, ಅವ್ರು ಗೆಲ್ಲೇಬೇಕು ಅನ್ನೋರು ನೀವು ಹೋಗಿ ವೋಟ್ ಮಾಡ್ಲೇಬೇಕು. ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಒಂದಿಷ್ಟು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿದ್ದು, ನಿಮಗೆ ಇದು ಯಾವ ರೀತಿ ಅಪ್ಡೇಟ್ ಸಿಕ್ತು ನಿಮಗೆ, ಬಾಟಮ್ 2 ಅಲ್ಲಿ mokshita ಅವರು ಮತ್ತೆ aishwarya ಅವರು ಅಂತ ಹೇಳಿದ್ರಲ್ಲ, ಅದು ಯಾವ ರೀತಿ ಅಪ್ಡೇಟ್ ಸಿಕ್ತು ಅಂತ ಕೇಳಿದ್ಲು.
ನೋಡಿ, ಬಿಗ್ ಬಾಸ್ ಸಂಡೇ ಎಪಿಸೋಡ್ ಸ್ಯಾಟರ್ಡೇನೆ ಶೂಟ್ ಆಗೋ ಕಾರಣ ಆ ಮಾಹಿತಿಗಳು ಬೇಗ ಲೀಕ್ ಆಗೋಗುತ್ತೆ, ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ, ಮತ್ತೆ ಬಾಟಮ್ 2 ಅಲ್ಲಿ ಯಾರಿದ್ರು ಅಂತ ಕೂಡ ಗೊತ್ತಾಗುತ್ತೆ. ಬಿಗ್ ಬಾಸ್ ಕಡೆಯಿಂದ ಪ್ರತಿಯೊಂದು ಅಪ್ಡೇಟ್ ನಾನು ನಿಮಗೆ ಬೇಗ ತಿಳಿಸ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.